ಪುತ್ರನಿಗೆ ಟಿಕೆಟ್ ಕೈ ತಪ್ಪುವಂತ ಭೀತಿಯಿಂದ ಬಿಜೆಪಿಯ ವಿರುದ್ಧವೇ, ಅದರಲ್ಲೂ ಯಡಿಯೂರಪ್ಪ ಅವರ ಕುಟುಂಬದ ವಿರುದ್ಧನೇ ಸೆಡ್ ಹೊಡೆಯೋದಿಕ್ಕೆ ಈಶ್ವರಪ್ಪ ಮಾತ್ರ ರೆಡಿ ಆಗ್ಬಿಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಹಾವೇರಿ ಟಿಕೆಟ್ ಪುತ್ರನಿಗೆ ಮಿಸ್ ಆಗೋದು ಖಚಿತ ಆಗ್ತಾ ಇದ್ದ ಹಾಗೇನೆ ಪಕ್ಷದ ವಿರುದ್ಧ ಸಿಡಿದೇಳಲು ಈಶ್ವರಪ್ಪ ಸಜ್ಜಾಗಿದ್ದಾರೆ, ಬಂಡಾಯ ಘೋಷಿಸಲು ರೆಡಿಯಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಬಿ ಎಸ್ ವೈ ಹಾಗೂ ಈಶ್ವರಪ್ಪ ನಡುವಿನ ಈ ದಶಕಗಳ ಜಿದ್ದಾಜಿದ್ದಿ ಈಗ ತಾರಕಕ್ಕೆ ತಲುಪುವ ಸಾಧ್ಯತೆ ಕಾಣಿಸ್ತಾ ಇದೆ. ಜೊತೆಗೆ ಈವರೆಗೂ ಪಕ್ಷದ ಜೊತೆ ಹೊಂದ್ಕೊಂಡು ಎಲ್ಲ ಅಸಮಾಧಾನಗಳನ್ನ ನುಂಗಿಕೊಂಡು ಹೋಗ್ತಿದ್ದಂತಹ ಈಶ್ವರಪ್ಪ ಈ ಬಾರಿ ಸೆಟೆದು ನಿಲ್ಲೋದಕ್ಕೆ ನಿರ್ಧಾರ ಮಾಡಿದ ಹಾಗಿದೆ. ಇದು ಎಲ್ಲಿಗೆ ಹೋಗಿ ತಲುಪಲಿದೆ, ಇದ್ರ ಹಿಂದೆ ಮುಂದೆ ಏನೇನ್ ಲೆಕ್ಕಾಚಾರಗಳಿವೆ? ಕಳೆದ ವಿಧಾನಸಭೆ ಚುನಾವಣೆ ಹೊತ್ತಲ್ಲಿ ಟಿಕೆಟ್ ಕಳ್ಕೊಂಡ್ರು ಕೂಡ ಮೋದಿಯಿಂದ ಹಾಡಿ ಹೊಗಳಿಸಿಕೊಂಡಿದ್ದಂತಹ ಈಶ್ವರಪ್ಪ ಈಗ ಬಿಜೆಪಿ ವರಿಷ್ಠರ ನಿರ್ಧಾರದ ವಿರುದ್ಧವೇ ಸೆಟೆದ್ ನಿಲ್ತಾರ? ಅಥವಾ ಹಿಂದೆ ಬಹಳಷ್ಟು ಸಂದರ್ಭಗಳಲ್ಲಿ ಕಂಡ ಹಾಗೇನೆ ಮೊದಲು ಅಬ್ಬರಿಸಿ ಆಮೇಲೆ ನಾನೇನು ಹೇಳೇ ಇಲ್ಲ ಅನ್ನುವಂತೆ ಪಕ್ಷನಿಷ್ಠರಾಗಿ ಬಿಡುವಂತಹ ಬಿಜೆಪಿ ನಾಯಕರ ಹಾಗೆ ಈಶ್ವರಪ್ಪ ಕೂಡ ಮೊದಲು ಹೆದರಿಸಿ ನೋಡಿ ಆಮೇಲೆ ಮುದುರ್ಕೊಳ್ಳಲಿದ್ದಾರ? ಈಗ ಹೇಳಲಾಗ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಹಾವೇರಿಯಲ್ಲಿ ಮಗನಿಗೆ ಟಿಕೆಟ್ ಕೈ ತಪ್ಪಿದ್ದೇ ಆದಲ್ಲಿ ಅದರ ಸೇಡನ್ನ ಶಿವಮೊಗ್ಗದಲ್ಲಿ ಯಡಿಯೂರಪ್ಪ ಕುಟುಂಬದ ವಿರುದ್ಧವೇ ಎದುರಾಳಿಯಾಗಿ ನಿಂತು ತೀರಿಸಿಕೊಳ್ಳೋದಿಕ್ಕೆ ಈಶ್ವರಪ್ಪ ತಯಾರಾಗಿದ್ದಾರೆ. ಶಿವಮೊಗ್ಗ ಲೋಕಸಭೆ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿಯೋದಿಕ್ಕೆ ಈಶ್ವರಪ್ಪ ನಿರ್ಧಾರ ಮಾಡಿದ್ದಾರೆ ಅನ್ನುವಂಥ ಮಾತುಗಳಿವೆ. ಶಿವಮೊಗ್ಗದಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಲಿರುವವರು ಯಡಿಯೂರಪ್ಪ ಪುತ್ರ ಬಿ ವೈ ರಾಘವೇಂದ್ರ. ಹಾಗೆ ಬಿಜೆಪಿ ಅಭ್ಯರ್ಥಿಯ ವಿರುದ್ಧವೇ ಬಿಜೆಪಿ ನಾಯಕ ಈಶ್ವರಪ್ಪ ಬಂಡೇಳಲಿದ್ದಾರೆ ಅನ್ನೋದು ಈಗ ಕೇಳಿ ಬರ್ತಾ ಇರುವಂತಹ ಮಾತು. ಈ ಬಗ್ಗೆ ತಮ್ಮ ಆಪ್ತ ವಲಯದಲ್ಲಿ ಹೇಳ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇರೋದು ಹಾಗೊಂದು ಮೆಸೇಜ್ ಹೋಗ್ಲಿ ಅಂತ ಅನ್ನಾದ್ರೂ ಇರಬಹುದು. ಅದೇನೇ ಇದ್ರೂ ಪುತ್ರನ ರಾಜಕೀಯ ಭವಿಷ್ಯವನ್ನ ಗಟ್ಟಿ ಮಾಡೋದಿಕ್ಕೆ ಬಹುಕಾಲದಿಂದ ಶ್ರಮಿಸ್ತಾ ಇರುವಂತಹ ಈಶ್ವರಪ್ಪ ಅದರಲ್ಲಿ ಈವರೆಗೂ ಪಾಪ ಅವ್ರು ಯಶಸ್ವಿ ಆಗಿಲ್ಲ. ಆದ್ರೆ ಒಳಗೊಳಗೆ ತಮ್ಮ ಬಹುಕಾಲದ ಎದುರಾಳಿಯಾಗಿರುವಂತಹ ಯಡಿಯೂರಪ್ಪ ಕುಟುಂಬ ಮತ್ತವರ ಪುತ್ರನ ರಾಜಕೀಯ ಉನ್ನತಿಯಿಂದ ಅವರು ಕುದ್ದು ಹೋಗಿದ್ದಾರೆ ಅನ್ನೋದಂತೂ ನಿಜ. ಒಂದ್ ಕಡೆ ಅವರನ್ನ ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಘೋಷಿಸುವಂತೆ ಮಾಡಿ ಕೂರಿಸಲಾಗಿದೆ, ಇನ್ನೊಂದ್ ಕಡೆ ಪಕ್ಷದಲ್ಲಿ ಅವರ ಮಗನಿಗೂ ಅವಕಾಶ ಇಲ್ಲದಂತೆ ಮಾಡಲಾಗ್ತಿದೆ. ಇದು ಅವರ ಅಸಮಾಧಾನಕ್ಕೆ, ಬಿಜೆಪಿ ವರಿಷ್ಠರ ಮೇಲಿನ ಅಸಮಾಧಾನ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಯಡಿಯೂರಪ್ಪ ಮೇಲಿನ ಅಸಮಾಧಾನಕ್ಕೆ ಕಾರಣ ಆಗಲಿದೆ. ಯಡಿಯೂರಪ್ಪ ಪುತ್ರರಿಗೆ ಸಿಗುವಂತಹ ಸ್ಥಾನಮಾನ ಮತ್ತಿತರ ಅವಕಾಶಗಳು ಪಕ್ಷನಿಷ್ಠನಾಗಿ ಇಷ್ಟು ಕಾಲದಿಂದ ನಡೆದುಕೊಂಡು ಬಂದಿರುವಂತಹ ತಮ್ಮ ಪುತ್ರನ ವಿಚಾರದಲ್ಲಿ ತೆರೆದುಕೊಳ್ತಾ ಇಲ್ಲ ಅನ್ನುವಂಥ ಬೇಗುದಿ ಅಂತೂ ಈಶ್ವರಪ್ಪನವರಿಗೆ ಇದ್ದೇ ಇದೆ. ಆದ್ರೆ ಹಾಗಂತ ಅವರು ಪಕ್ಷವನ್ನೇ ಬಿಡುವಷ್ಟು ಅತಿಗೆ ಹೋಗ್ಬಲ್ರ? ಪಕ್ಷದ ವಿರುದ್ಧವೇ ಬಂಡೇಳುವಂತ ಗುಂಡಿಗೆ ತೋರ್ಬಲ್ರ? ತಾವು ಚುನಾವಣೆಯಲ್ಲಿ ಸ್ಪರ್ಧಿಸುವಂತಹ ವಿಚಾರದಲ್ಲಿ ಕಾರ್ಯಕರ್ತರ ನಿರ್ಧಾರ ಏನಿರಲಿದೆ ಅಂತ ತಿಳಿದುಕೊಳ್ಳೋದಿಕ್ಕೆ ಶಿಕಾರಿಪುರ, ಸಾಗರ, ಭದ್ರಾವತಿ, ಶಿವಮೊಗ್ಗ ಮತ್ತಿತರ ಕಡೆ ಸಭೆಯನ್ನ ನಡೆಸಿ ಅಭಿಪ್ರಾಯವನ್ನ ಸಂಗ್ರಹಿಸಲಿದ್ದಾರೆ. ವಿವಿಧ ಸಮಾಜದ ಮುಖಂಡರು ಹಾಗೂ ಪಕ್ಷದೊಳಗಿನ ಆಪ್ತರ ಸಭೆಯನ್ನ ನಡೆಸಲಿದ್ದಾರೆ ಅಂತ ಹೇಳಲಾಗ್ತಿದೆ. ಹೀಗೆ ಹೆದರಿಸಿ ಬೆದರಿಸಿ ಆದ್ರೂ ಮಗನಿಗೊಂದು ಜಾಗ ಮಾಡಿಸಿಕೊಡ್ಬೇಕನ್ನುವಂತ ಹಠಕ್ಕೆ ಬಿದ್ದಿರುವ ಈಶ್ವರಪ್ಪನವರ ನಡೆ ಹೇಗಿರ್ಲಿದೆ ಅನ್ನೋದನ್ನ ಕಾದ್ ನೋಡ್ಬೇಕು. ಯಾಕಂದ್ರೆ ಅವ್ರು ಇದೆಲ್ಲದರ ನಡುವೆಯೂ ಕಾಂತೇಶ್ಗೆ ಟಿಕೆಟ್ ಸಿಕ್ಕೇ ಸಿಗುತ್ತೆ, ಆತ ಗೆದ್ದೇ ಗೆಲ್ತಾನೆ, ಮೋದಿ ಅವರೇ ಪ್ರಧಾನಿ ಆಗ್ತಾರೆ ಅಂತ ಕೊಲ್ಲೂರಿನಲ್ಲಿ ಹೇಳಿದ್ದಾರೆ. ಮತ್ತು ಇದೇ ಈಶ್ವರಪ್ಪನವರ ಅಸಲಿ ರೂಪ.